ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಈ ದಿನವೆಲ್ಲ ತುಂಬ ಚೆನ್ನಾಗಿ ದಿನವನ್ನು ಕಳೆದಿದ್ದೀಯಾ ಸರಿ, ಆದರೆ ತಲೆ ತುಂಬ ನೋಯ್ತಾ ಇದೆ ಅಂತ ಮಾಡುವ ಕೆಲಸದಲ್ಲಿ ಅರ್ಧಂಬರ್ಧ ಕೆಲಸ ಮಾಡಿ ಅದನ್ನು ಹೇಗಪ್ಪ ಪೂರ್ಣಗೊಳಿಸೋದು ಅಂತ ಯೋಚನೆಯೂ ಮಾಡ್ತಾ ಇದ್ದೀಯ. ಚಿಂತೆ ಮಾಡಬೇಡ ಕಂದ, ನಿನ್ನೆಲ್ಲ ಕೆಲಸವೂ ಸರಳವಾಗಿ ನಡೀತದೆ. ವಾತಾವರಣ ಸರಿ ಇಲ್ಲದಿರೋ ಕಾರಣ ಈ ರೀತಿ ಅನಾರೋಗ್ಯ ಸಮಸ್ಯೆ ಹೊರತು ಬೇರೆ ಯಾವುದೂ ಅಲ್ಲ. ಹಾಗೆ ಇಂದು ಸಂಜೆ ನೀನು ಯಾವ ವಿಷಯವನ್ನು ಅಗ್ರಿಮೆಂಟ ಮಾಡಿಕೊಳ್ಳಬೇಕೆಂದು ಹೋಗಿದ್ದು ಎಲ್ಲ ಸರಿಯಾತಲ್ಲ, ಇನ್ನು ಅದರಲ್ಲಿ ಬರ್ತಕ್ಕಂಥ ಲಾಭ ಅಮೋಘವಾಗಿರುತ್ತದೆ. ಚಿಂತೆ ಮಾಡಬೇಡ, ಇಟ್ಟಂಥ ಹೆಜ್ಜೆ ಹಿಂದೆ ತೆಗೆಯಬೇಡ. ನೋಡು, ಒಂದು ಮಾತು ಹೇಳುತ್ತೇನೆ, ಇಂದು ಸೂರ್ಯ ಮುಳುಗಿದ್ದಾನೆ ಅಂದರೆ ಮತ್ತೆ ಪುನಃ ಬೆಳಗ್ಗೆ ಸೂರ್ಯೋದಯ ಆಗಲೇಬೇಕು. ಅದನ್ನು ತಡೆಯುವವರು ಯಾರಿಂದಲೂ ಸಾಧ್ಯವಿಲ್ಲ. ಸಾಧ್ಯ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಹಾಗೆ ಕಳೆದಂಥ ದಿನಗಳನ್ನು ಪುನಃ ಪಡೆದುಕೊಳ್ಳಬೇಕೆಂದರೆ ಅಸಾಧ್ಯವಾದ ಮಾತು, ಹೌದು ತಾನೇ? ಹಾಗೇನೇ ಇವತ್ತಿನ ದಿನ ನೀನು ಏನು ಕಳೆದಿದ್ದೀಯಾ ಅದು ಶಾಶ್ವತವಾಗಿರೋದು. ಇವತ್ತಿನ ದಿನ ನೀನು ಚೆನ್ನಾಗಿ ಕಳೆದಿದ್ದೀಯಾ ಅಂದರೆ ನಾಳೆನೂ ತುಂಬ ಚೆನ್ನಾಗೇ ಇರುತ್ತದೆ. ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಇವತ್ತಿನ ದಿನ ನಿನ್ನ ಕೈಯಲ್ಲಿದೆ, ಅದನ್ನು ಸರಿಯಾಗಿ ಬಳಕೆ ಮಾಡಿಕೊ. ಸರಿಯಾಗಿ ಬಳಕೆ ಮಾಡಿಕೊಂಡ್ರೆ ನಿನ್ನ ಭವಿಷ್ಯವು ಕೂಡ ಚೆನ್ನಾಗೇ ಇರುತ್ತದೆ. ಇವತ್ತಿನ ದಿನ ನೀನು ತೆಗೆದುಕೊಂಡಂಥ ನಿರ್ಧಾರ ಸರಿಯಾಗಿದ್ದರೆ ನಾಳೆ ನಿನ್ನ ಭವಿಷ್ಯವು ಉತ್ತಮವಾಗಿರುತ್ತದೆ. ಇದು ನೀನು ಅನುಭವ ಇರುವಂತೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕಾಣುವಂಥ ಮಾತು. ನಿನ್ನ ತಾಯಿನೇ ನಿನಗೆ ಹೇಳುತ್ತಾರೆ, ಇವತ್ತಿನ ನಿರ್ಧಾರ ನಾಳೆಯ ಭವಿಷ್ಯ ಎಂದು. ಹಾಗೆಯೇ ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ನೋಡುವಂಥ ನಿರ್ಧಾರ ನೋಡುವರ ಕಣ್ಣಿಗೆ ಅದು ತಪ್ಪಾಗಿರಬಹುದು, ಆದರೆ ತೆಗೆದುಕೊಂಡವರ ನಿರ್ಧಾರ ಯಾವಾಗಲೂ ಸರಿಯಾಗೇ ಇರುತ್ತದೆ. ಚಿಂತೆ ಮಾಡಬೇಡ. ಇನ್ನು ಕೆಲವೇ ತಿಂಗಳಲ್ಲಿ ಇದರ ಅನುಭವ ನಿನಗೆ ಆಗೇ ಆಗುತ್ತದೆ. ಎಷ್ಟರ ಮಟ್ಟಿಗೆ ಅಂದರೆ, ಹಾಂ, ಅವತ್ತು ನಾನು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದೆ, ಸರಿಯಾದ ರೀತಿಯಲ್ಲಿದೆ, ಇನ್ನು ಇದನ್ನು ನಾನು ಮುಂದುವರಿಸಿದರೆ ತುಂಬ ಅಮೋಘವಾಗಿರುತ್ತದೆ ಎಂದು ನಿನಗೆ ಈಗಾಗಲೇ ಅನಿಸುತ್ತದೆ ಕಂದ. ಚಿಂತೆ ಮಾಡಬೇಡ, ಆರೋಗ್ಯದ ಕಡೆಗೆ ಲಕ್ಷ್ಯ ಇರಲಿ. ಹಾಲು ಹಣ್ಣುಗಳನ್ನು ತಿನ್ನುತ್ತಾ ಬಾ, ನಿನ್ನ ಆರೋಗ್ಯ ನಿನಗೆ ನಿನ್ನ ಕೈಯಲ್ಲೇ ಇದೆ. ಹಾಗೆಯೇ ನಾಳೆ ಒಂದು ಮುಖ್ಯವಾದ ಕೆಲಸಕ್ಕಾಗಿ ಹೊರಗಡೆ ಹೋಗ್ತಾ ಇದ್ದೀಯಾ, ಹೋಗಿ ಬಾ. ಅಲ್ಲಿ ನೊಂದ ಮನಸ್ಸಿಗೆ ನಿನ್ನ ಸಾಂತ್ವನ ಬೇಕಾಗಿದೆ. ಹೌದು, ನೊಂದ ಮನಸ್ಸಿಗೆ ನಿನ್ನ ಸಾಂತ್ವನ ಯಾವ ರೀತಿ ಇರಬೇಕೆಂದರೆ ಮತ್ತೆ ಪುಟಿದೇಳುವಂಥ ಚಿಲುಮೆಯಾಗಿರಬೇಕು. ಖಂಡಿತವಾಗಲೂ ಸಾಧ್ಯ ಇದೆ.
ಆಶ್ರಯ ನಿನ್ನಿಂದ ಸಾಧ್ಯ, ಅದನ್ನು ಮಾಡು. ನಿನ್ನ ಜೊತೆಗೆ ಸದಾಕಾಲ ನಾನಿದ್ದೇ ಇರುತ್ತೇನೆ. ಮತ್ತೊಮ್ಮೆ ಹೇಳ್ತೇನೆ, ಮುಳುಗಿದ ಸೂರ್ಯ ಏಳಲೇಬೇಕು. ಎದ್ದು ನೋಡು ಆ ಸೂರ್ಯನ ಪ್ರಭಾವ ಎಷ್ಟು ಮಟ್ಟಿಗೆ ಇದೆ ಅಂತ. ನಿನ್ನಿಂದ ಬೆಳಗ್ಗೆ ಎದ್ದ ತಕ್ಷಣ ಏನೂ ಮಾಡಲಿಕ್ಕಾಗದೇ ಇದ್ದರೂ, ಪೂಜೆ ಪುನಸ್ಕಾರ ಏನೂ ಮಾಡಲಿಕ್ಕಾಗದೇ ಇದ್ದರೂ ಸೂರ್ಯನಿಗೆ ಒಂದು ನಮಸ್ಕಾರ ಮಾಡು. ಅಲ್ಲಿ ಅವತ್ತಿನ ದಿನ ಯಾವ ಕೆಲಸವೂ ಇಲ್ಲ ಅನ್ಲಾರ್ದೆ ನೀನು ಮಾಡಿಕೊಂಡು ಬಂದೇ ಬರುತ್ತೀಯ. ಇದನ್ನು ಪಾಲನೆ ಮಾಡು ಕಂದ, ಎಲ್ಲ ಒಳ್ಳೆಯದೇ ಆಗ್ತಾ ಇದೆ. ನಾನು ಮೊದಲೇ ಹೇಳಿದ್ದೆ, ಗಜೇಂದ್ರ ಮೋಕ್ಷವನ್ನು ಕೇಳುತ್ತಾ ಬಾ, ನಿನ್ನ ಎಲ್ಲ ಕರ್ಮಗಳು ಹೊರಟು ಹೋಗುತ್ತವೆ ಅಂತ. ಸ್ವಲ್ಪ ದಿನ ಮಾಡಿದೆ, ಬಿಟ್ಟು ಬಿಟ್ಟೆ. ಮಾಡುತ್ತಾ ಬಾ, ಎಲ್ಲ ಒಳ್ಳೆಯದೇ. ಶುಭರಾತ್ರಿ.